ಕೊಲ್ಲಬೇಡಿ ಕೆರೆಗಳನ್ನ ಅಭಿಯಾನಕ್ಕೆ ananthkumar ಶ್ಲಾಘನೆ. ಕೆರೆಗಳನ್ನ ಡಿನೋಟಿಫೈ ಮಾಡಬೇಡಿ, ಪುನರುಜ್ಜೀವನಗೊಳಿಸಿ, ಸಿಎಂಗೆ ಪತ್ರ ಬರೆದ ಕೇಂದ್ರ ಸಚಿವ. ಕೆರೆಗಳನ್ನ ಕಾಪಾಡುವಂತೆ ಕೇಂದ್ರ ಸಚಿವ ananthkumar ಅವರು ಪತ್ರವನ್ನ ಬರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದಾರೆ ananthkumar ಅವರು. ರಾಜ್ಯ ಈಗಾಗಲೇ ತೀವ್ರ ಬರದಿಂದ ತತ್ತರಿಸಿದೆ. ಇಂತಹ ಸಮಯದಲ್ಲಿ ಕೆರೆಗಳನ್ನ ಪುನರುಜ್ಜೀವನಗೊಳಿಸಬೇಕೇ ಹೊರತು ಈ ರೀತಿಯಾಗಿ ಡಿನೋಟಿಫೈ ಮಾಡಬಾರ್ದು. ಸರ್ಕಾರ ಕೆರೆಗಳ ನಾಶಕ್ಕೆ ಹೊರಟಿರೋದು ವಿಷಾದಕರ. ಕೂಡಲೇ ಡಿನೋಟಿಫೈ ನಿರ್ಧಾರವನ್ನ ಹಿಂಪಡಿಬೇಕು. ಹಿಂಪಡೆಯುವಂತೆ ಸಿಎಂಗೆ ananthkumar ಪತ್ರದ ಮುಖಾಂತರವಾಗಿ ಒತ್ತಾಯಿಸಿದ್ದಾರೆ. ಹಾಗೆ ಕೊಲ್ಲಬೇಡಿ ಕೆರೆಗಳನ್ನ ಟಿವಿ ನೈನ್ ಒಂದು ಅಭಿಯಾನ ನಡೆಸ್ತಾ ಇದೆ. ಕೊಲ್ಲಬೇಡಿ ಕೆರೆಗಳನ್ನ ಶೀರ್ಷಿಕೆಯಡಿ ಈ ಟಿವಿ ನೈನ್ ಅಭಿಯಾನಕ್ಕೂ ಕೂಡ ananthkumar ಅವರು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್ ಅವರ ಟ್ರಾನ್ಸ್ಫರ್ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಪ್ರವೀಣ್ ಸೂದ್ ವರ್ಗಾವಣೆಗೊಳಿಸಿ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸುವ ಸಾಧ್ಯತೆ ಇದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಕಾನೂನು ಸುವ್ಯವಸ್ಥೆ ವಿಭಾಗದ ಎಡಿಜಿಪಿಯಾಗಿ ಅವರನ್ನ ವರ್ಗಾವಣೆ ಮಾಡುವಂತಹ ಸಂಭವವಿದೆ. ನೂತನ ಪೊಲೀಸ್ ಆಯುಕ್ತರಾಗಿ ಸುನಿಲ್ ಕುಮಾರ್ ಅವರ ನೇಮಕ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿದು ಬರ್ತಾ ಇರುವಂತ ಮಾತು. ಬಹುಶಃ ಬೆಂಗಳೂರು ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್ ಅವರ ಟ್ರಾನ್ಸ್ಫರ್ ಈಗ ಏನು ನಿಗದಿತ ಸಮಯದಂತೆ ಆಗ್ತಾ ಇದೆಯಾ ಅಥವಾ ಸಮಯಕ್ಕೂ ಅವರ ಅವಧಿಗೂ ಮುನ್ನ ಆಗ್ತಾ ಇದೆಯಾ ತಿಳಿದು ಬರ್ಬೇಕಾಗಿರುವಂತ ವಿಚಾರ. ಬಹುಶಃ ಅವಧಿಗೂ ಮೊದಲೇ ಆಗುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು, ಬೆಳವಣಿಗೆಗಳು ಕೇಳಿ ಬರ್ತಾ ಇದೆ. ಕಾರಣ ಅಂತಂದ್ರೆ ಆ ಒಂದು ಮಾಹಿತಿಯ ಪ್ರಕಾರವಾಗಿ ಅಥವಾ ಕೇಳಿ ಬರ್ತಾ ಇರುವಂತಹ ವಿಚಾರಗಳ ಪ್ರಕಾರವಾಗಿ ನೋಡೋದಾದ್ರೆ, ಹಿಂದೆ ಆ ಏನು ಗಲಾಟೆ ನಡೆದಂತ ಸಂದರ್ಭದಲ್ಲಿ, ಕನ್ನಡ ಪರ ಹೋರಾಟಗಳು ನಡೆದಂತ ಸಂದರ್ಭದಲ್ಲಿ ಅವ್ರ ಮೇಲೆಲ್ಲ ಏಕಾಏಕಿ ಕೇಸ್ಗಳನ್ನ ಹಾಕಿದ್ದಾರೆ ಅನ್ನುವಂಥದ್ದೆಲ್ಲವೂ ಕೂಡ ಒಂದಷ್ಟು ವ್ಯಾಪಕ ಟೀಕೆಗೆ ಗುರಿಯಾಗಿತ್ತು. ಸರ್ಕಾರ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮೌನ ವಹಿಸಿತ್ತು, ಗೃಹ ಇಲಾಖೆ ಕೂಡ ಮೌನ ವಹಿಸಿತ್ತು. ಆ ವಿಚಾರಕ್ಕೆ ಏನಾದರೂ ಪ್ರವೀಣ್ ಸೂದ್ ಅವರ ಟ್ರಾನ್ಸ್ಫರ್ ಆಗ್ತಾ ಇರೋದು ಅಥವಾ ಅವಧಿಯ ನಂತರದಲ್ಲಿ ಆಗ್ತಾ ಇರುವಂಥದ್ದು, ಇದು ಇದು ತಿಳಿದು ಬರ್ಬೇಕಾಗಿರುವಂತಹ ವಿಚಾರ.